ಚೆನ್ನಾಗಿದೆ, ಚೆನ್ನಾಗಿದೆ.
ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ತುಂಬಾ ಚೆನ್ನಾಗಿದೆ. ಸೆಕ್ಷನ್ 84 ಅನ್ನೋದನ್ನ ಯಾವ ತರ ಯುಟಿಲೈಸ್ ಮಾಡ್ಕೋಬೇಕಂತ ಸ್ಟೂಡೆಂಟ್ಸ್ ನೋಡಿದ್ರೆ ಚೆನ್ನಾಗಿ, ತುಂಬಾ ಚೆನ್ನಾಗಿದೆ ಸರ್. ಒಳ್ಳೆ
ಹೇಗೆ ಅನಿಸ್ತು ಬ್ರೋ?
Super super.
ಹೇಗೆ ಸ್ಟೋರಿ ಎಲ್ಲ ಹೇಗಿದೆ?
ಸ್ಟೋರಿ ಎಲ್ಲ ಚೆನ್ನಾಗಿದೆ, ಒಳ್ಳೆ ಮೂಡಿ ಬರೋ ಆಗಿದೆ ಚೆನ್ನಾಗಿ.
ಸ್ಟೋರಿ ಎಲ್ಲ
Ajay Rao is back, all the best. Super movie, ಎಲ್ಲರೂ ಬಂದು ನೋಡಿ. ಕನ್ನಡ ಚಿತ್ರ ಸೂಪರ್ ಹಿಟ್.
ತುಂಬಾ ಒಂದು ಸಾಮಾಜಿಕ ಕಳಕಳಿ ಇರುವಂಥ ಚಿತ್ರ. ಹೆಣ್ಮಕ್ಳ ಮೇಲೆ ಆಗ್ತಾ ಇರೋ ಅತ್ಯಾಚಾರ ಅದ್ರ ಬಗ್ಗೆ ತೆಗೆದಿದ್ದಾರೆ ಅಜಯ್ ರಾವ್ ಅವರು. ತುಂಬಾ ಚೆನ್ನಾಗಿದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಕನ್ನಡ ಚಿತ್ರಗಳನ್ನು ಪ್ರೋತ್ಸಾಹ ಮಾಡಿ.
ಅದಾಗಿದೆ. ಪ್ರತಿಯೊಬ್ರು ಜನ ಚೇಂಜ್ ಆಗಬೇಕು. ಬರೀ ಎ ಗಾಡಿ ಅಲ್ಲ, ರಾಜಕೀಯನೂ ಎ ಆಗಬೇಕು. ಪ್ರತಿಯೊಬ್ಬರು ರಾಜಕೀಯರೆಲ್ಲ ರಿಸೈನ್ ಮಾಡ್ಬಿಟ್ಟು ಬರೀ ಎ ಇರಬೇಕು. ಈ ಏನಂತಾರೆ, ಅರ್ಧಕ್ಕರ್ಧ ಸಿಸ್ಟಮೇ ಸರಿ ಇಲ್ಲ. ಸರಿ ಇಲ್ಲ ಅಂತ ಹೇಳಕ್ಕಿಂತ ಪ್ರತಿಯೊಬ್ಬರಲ್ಲೂ ಕೃಷ್ಣ ಇರ್ತಾನೆ, ಇಲ್ಲ ಅಂತ ಹೇಳ್ತಾ. ಈ ಥರ ಪಿಕ್ಚರ್ ಬಂದಾಗ ಮಾತ್ರ ನೋಡ್ತೀರಾ, ಜೈ ಅಂತೀರಾ, ಆಮೇಲೆ ಪಿಕ್ಚರ್ ಹೋದ್ಮೇಲೆ ಅಷ್ಟೇ ಚೆನ್ನಾಗಿತ್ತು ಅಂತ ಹೇಳ್ತೀರಾ. ಶಂಕರ್ನಾಗ್ ಅವತ್ತು ಹೇಳ್ಬಿಟ್ಟಿದ್ದಾರೆ, ನೋಡಿ ಸ್ವಾಮಿ ನಾವು ಇರೋದು ಹೀಗೆ ಅಂತ. ಸೊ ಖಂಡಿತ ಹೇಳ್ತೀನಿ, ಎಲ್ಲರೂ ಎಲ್ಲ ಒಂದಲ್ಲ ದಿವಸ ಹೋಗ್ತಾರೆ, ಯಾರೇ ಆಗಿರ್ಬೋದು, ಕೋಟ್ಯಾಧಿಪತಿ ಹೋಗೇ ಹೋಗ್ತಾರೆ. ಬಟ್ ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ, ಪಿಕ್ಚರ್ ಮಾತ್ರ ಅದ್ಭುತವಾಗಿದೆ, ಪ್ರತಿಯೊಬ್ಬರು ನೋಡಬೇಕು. ಎ ಸರ್ಕಾರ ಬರಬೇಕು, A CM, A PM ಬರಬೇಕು.
ಓಕೆ,
ಗ್ಯಾರಂಟಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್.
ಚೆನ್ನಾಗಿದೆ, ಚೆನ್ನಾಗಿದೆ.
ಪಾಯಿಂಟ್ಸ್ ಇದೆ. ಏನಂತಂದರೆ, ಯಾವ್ದಾರು ಒಂದು ಹೆಣ್ಮಗುಗೆ ಅನ್ಯಾಯ ಆದರೆ ಅವ್ರು ಸುಮ್ಮನೆ ನೋಡ್ಕೊಂಡು ವಿಡಿಯೋ ಗಿಡಿಯೋ ಮಾಡಬಾರ್ದು ಸರ್. ಯಾವ ನಾವು ಸಿಕ್ಕಾಕೊಂಡ್ರೆ ಚಪ್ಪಲಿ ತೊಗೊಂಡು ಹೊಡಿಬೇಕಂತವ್ನಿಗೆ. ಮತ್ತು ಆ ಥರ ಹೆಣ್ಮಕ್ಳನ್ನ ರಕ್ಷಣೆ ಮಾಡೋದು ಕಲಿಬೇಕು ಸರ್ ಜನಗಳು. ಒಬ್ಬ ಹೆಣ್ಮಗು ತಂದೆಯಾಗಿ ಮಾತು ಹೇಳ್ತಾ ಇದ್ದೀನಿ, ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಕೊಡಬೇಕು. ಅಂಥದ್ದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು ಆ ಥರ ಎಲ್ಲ ಮಾಡಬಾರ್ದು. ಅದರಿಂದ ಆ ಮಾನಸಿಕ ಮಕ್ಕಳ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ಇನ್ನೂ ದೇಶ ಇನ್ನೂ ಜಾಗೃತಿ ಕಾಣಬೇಕು. ಮತ್ತು ಈ ಬಗ್ಗೆ ಮತ್ತು ನಮ್ಮ ಸಮಾಜದಲ್ಲಿ ಜನಗಳು ಎಚ್ಚೆತ್ಕೊಂಡು ಈ ಥರ ಆಗದೇ ಇರೋಂಗೆ ಮುಂದೆ ಒರೆಸ್ಬೇಕು ಅಂತ ಕೇಳ್ಕೊಂಡು.
ಸೂಪರ್ ಆಗಿದೆ, ಒಳ್ಳೆ ಇದಿದೆ ಸರ್, ಚೆನ್ನಾಗಿದೆ.
ಏನ್ ಮೆಸೇಜ್ ಕೊಡ್ತೀವಿ
ಸರ್? ಹೆಣ್ಮಕ್ಳ ಮೇಲೆ ಆಗಂತ ಅತ್ಯಾಚಾರದ ಬಗ್ಗೆ ತುಂಬ ಒಳ್ಳೆ ಇದಿದೆ ಸರ್, ಮೆಸೇಜಸ್ ಇದೆ.
ಎಲ್ಲರೂ ಬಂದು ನೋಡ್ಬೇಕು.
ಏನು ಸರ್?
ಸರ್, ಎಲ್ಲರಿಗೆ ಏನ್ ಪ್ರಿಫರ್ ಮಾಡ್ತೀರಿ ಹೇಳಕ್ಕೆ ಮೂವಿ ನೋಡಕ್ಕೆ?
ಇದರಿಂದ ಯಾರಿಗೆ ಏನೇ ಅತ್ಯಾಚಾರ ಧೈರ್ಯವಾಗಿ ನಿಂತ್ಕೊಂಡು ಓಡಾಡ್ಬೇಕಷ್ಟೇ, ಮಾತಾಡ್ಬೇಕಷ್ಟೇ.
ತುಂಬ ಒಳ್ಳೆ ಮೂವಿ, ಒಳ್ಳೆ ಕಾನ್ಸೆಪ್ಟ್, ಎಲ್ಲರೂ ನೋಡಬೇಕಾಗಿರೋ ಮೂವಿ, ನೋಡಿ ಬನ್ನಿ.
ಸೊಸೈಟಿಗೆ ಏನು ಮೆಸೇಜ್ ಕೊಡಬೇಕು?
ಹೆಣ್ಮಗುವಾಗಿ ಒಂದು ಸೊಸೈಟಿಗೆ ಮೆಸೇಜ್ ಅಂದ್ರೆ
ಇಷ್ಟ ಆಯ್ತು ಸರ್. ಪಿಕ್ಚರ್ ಪೂರ್ತಿ ಇಷ್ಟ ಆಯ್ತು. ಇದು ಮಾಸ್ ಮೂವಿ ಅಲ್ಲ, ಕ್ಲಾಸ್ ಮೂವಿ, ಸೂಪರ್ ಆಗಿದೆ ಸರ್. ಎಕ್ಸ್ಟ್ರಾ ಏನು ಹೇಳೋಕ್ಕೂ ಗೊತ್ತಾಗ್ತಾ ಇಲ್ಲ ಸರ್. ಎಂತ ನೋಡಿ ಕೋಪ ಬಂತು ಇವ್ರು ನೋಡಿದ್ರೆ, ಆದ್ರೆ ಒಳ್ಳೊಳ್ಳೆ ಆಕ್ಟರ್ ನೋಡಿದ್ರೆ ಇಷ್ಟ ಆಯ್ತು. ಒಳ್ಳೆ ಪಿಕ್ಚರ್ ಕೊಟ್ಟಿದ್ದಾರೆ ಸರ್ ನಮ್ಮ ಕರ್ನಾಟಕಕ್ಕೆ, ಕನ್ನಡಕ್ಕೆ ತುಂಬ ಚೆನ್ನಾಗಿದೆ. ಆ್ಯಕ್ಟ್ಸ್ ಒಳಗಡೆ ಇರಬೇಕು ಅಂತ ಮಾತಾಡಿ. ಏನು ಇಷ್ಟ ಆಯಿತು?
ಒಳ್ಳೇದನ್ನ ಬಯಸ್ಬೇಕು, ಕೆಟ್ಟದನ್ನ ಯಾರು ಮಾಡಬಾರ್ದು. ಕರಾವಳಿ ಭಾಷೆ ತುಂಬಾ ಚೆನ್ನಾಗಿದೆ, ಕನ್ನಡನ ಎತ್ತಿಡ್ತಿದ್ದಾರೆ. ಮತ್ತೆ ಸತ್ಯ ಯಾವತ್ತು ಗೆಲ್ಲುತ್ತೆ, ಧರ್ಮಕ್ಕೆ ಜಯ.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಅಜಯ್ ರಾವ್ ಲಾಸ್ಟ್ ತನಕ ಓಡಾಡಿ ಗೆಲ್ಲಿಸ್ತಾನೆ, ಅದು ತುಂಬಾ ಇಷ್ಟ ಆಯ್ತು ನಮ್ಗೆ. ಅದೆಲ್ಲ ಇತ್ತು ಒಂದು ಹೆಣ್ಣುಗೋಸ್ಕರ ಓಡಾಡ್ತಾ ಭಾರಿ ಖುಷಿ ಆಯ್ತು ನಮ್ಗೆ. ಆದ್ರೆ ಎಲ್ಲರೂ ಒಬ್ರು ಎದ್ದು ನಿಂತ್ರೆ ಆ ಹೆಣ್ಮಕ್ಳು ಯಾರಿಗೂ ಯಾವ ಅನ್ಯಾಯಕ್ಕೂ ಸಾಧ್ಯನೇ ಇಲ್ಲ.
ಫಿಲಮ್ ತುಂಬಾ ಚೆನ್ನಾಗಿದೆ. ಒಂದು ಹೆಣ್ಮಗು ಬಗ್ಗೆ ಯಾವ ಥರ ಕೇರ್ ತಗೋಬೇಕು, ಕೋರ್ಟ್ ಯಾವ ಥರ ಬೇಗ ತಕ್ಷಣ ಶಿಕ್ಷೆ ಕೊಡ್ಬೇಕು ಅಂತ ಚೆನ್ನಾಗಿ ತೋರಿಸ್ತಿದೆ.
ವೀಕ್ಷಕರಿಗೆ ಏನಂತ ಹೇಳ್ತಾರೆ ಮೂವಿ ನೋಡಿ?
ತುಂಬಾ ಚೆನ್ನಾಗಿದೆ, ಬಂದು ಎಲ್ಲ ಒಂದ್ಸತಿ ನೋಡಿ ನೋಡಿ ಅರ್ಥ ಆಗುತ್ತೆ.
ಮೂವಿ ಸೂಪರ್ ಆಗಿತ್ತು.
ಸೂಪರ್ ಸೂಪರ್, ಸಖತ್ತಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಮೂವಿ. ಸೊ ಸ್ಟೇಟ್ಮೆಂಟ್ ಅದನ್ನೇ ದೇಶಕ್ಕೆ ಮಕ್ಕಳದ್ರ ಇದು ಮಾಡೋಕ್ಕೋಸ್ಕರ ಓಕೆ ಅಲ್ವಾ? ಯಾಕೆ ಅಂತಂದ್ರೆ ಜನಗಳಿಗೆ ಒಂದು ಮೆಸೇಜು ಚೆನ್ನಾಗಿದೆಯಲ್ಲ,
ನೋಡ್ಬೇಕು ಸರ್, ಫ್ಯಾಮಿಲಿ ನೋಡೋಂಥ ಫಿಲಮ್. ಅಜಯ್ ರಾವ್ ಒಳ್ಳೆ ಕಷ್ಟ.
ಎಲ್ಲರೂ ನೋಡ್ಬೇಕು ಮೂವಿ, ಚೆನ್ನಾಗಿದೆ, ಫುಲ್ ಸೂಪರ್ ಫುಲ್.